ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತು ನಾವು ನಮ್ಮ ಅಮರಗೋಳದಲ್ಲಿರುವಂತಹ ಶ್ರೀ ಬನಶಂಕರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ವಿ. ಇದು ಸುಮಾರು 11-12ನೇ ಶತಮಾನದಲ್ಲಿ ನಿರ್ಮಿತವಾಗಿರುವಂತಹ ದೇವಸ್ಥಾನ ಆಗಿರ್ತದ. ಬಟ್ ಈ ದೇವಸ್ಥಾನದ ಬಗ್ಗೆ ಸುಮಾರು ಜನರಿಗೆ ಗೊತ್ತಿಲ್ಲ, ಯಾಕಂದ್ರೆ ಪ್ರಚಾರದ ಕೊರತೆಯಿಂದಾಗಿ. ಚಂದ್ರಮೌಳೇಶ್ವರ ದೇವಸ್ಥಾನದ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ಆ ಚಂದ್ರಮೌಳೇಶ್ವರ ಆಲ್ರೆಡಿ ಪಾಪ್ಯುಲರ್ ಆಗಿರುವಂಥದ್ದು. ಆ ದೇವಸ್ಥಾನಕ್ಕೆ ಸುಮಾರು ಜನ ವಿಸಿಟರ್ಸ್ ಕೂಡ ಬರ್ತಾರೆ. ಬಟ್ ಇದು ಕೂಡ ಅದೇ, ಅಂದ್ರೆ 11ನೇ ಶತಮಾನದಲ್ಲಿನ ನಿರ್ಮಿತವಾಗಿದ್ರೂ ಕೂಡ ಈ ದೇವಸ್ಥಾನದ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ನಾವು ಇದೇ ಊರಿನವರಾಗಿದ್ರು ಕೂಡ ನಮಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ನಮ್ಮ ಫ್ರೆಂಡ್ ಹೇಳಿದ್ರು ಅಂತ ನಾವು ಕೂಡ ಇಲ್ಲಿ ವಿಸಿಟ್ ಮಾಡಿದ್ವಿ. ಇದು ಕೂಡ ಬಹಳ ಅದ್ಭುತವಾದಂತಹ ದೇವಾಲಯ ಅಂತಾನೆ ಹೇಳ್ಬೋದು. ಈ ದೇವಸ್ಥಾನವನ್ನ ಮರಳು ಕಲ್ಲಿನಿಂದ ನಿರ್ಮಾಣ ಮಾಡಿದಾರ. ಹಾಗಿದ್ರೆ ಮತ್ತೆ ತಡ, ಕಂಪ್ಲೀಟ್ ವಿಡಿಯೋನ ನೋಡ್ಕೊಂಡ್ ಬರೋಣ ಬನ್ನಿ.
ಈ ದೇವಸ್ಥಾನವು ಹುಬ್ಬಳ್ಳಿ ನಗರ ಕೇಂದ್ರದಿಂದ 7 ಕಿಲೋಮೀಟರ್ ದೂರಕ್ಕೆ ಮತ್ತು ನವನಗರದ ಪಕ್ಕದಲ್ಲಿದೆ. ಅಮರಗೋಳದಲ್ಲಿರುವ ಬನಶಂಕರಿ ದೇವಸ್ಥಾನವು ಉಣಕಲ್ಕೆರೆ ಮತ್ತು ಹುಬ್ಬಳ್ಳಿಯ ಚಂದ್ರಮೌಳೇಶ್ವರ ದೇವಸ್ಥಾನಗಳಿಂದ ಕೇವಲ 4 ಕಿಲೋಮೀಟರ್ ದೂರದಲ್ಲಿದೆ. ಬನಶಂಕರಿಯು ಪಾರ್ವತಿ ದೇವಿಯ ಒಂದು ರೂಪವಾಗಿದೆ. ದೇವಿಯ ಈ ರೂಪವು ಕರ್ನಾಟಕದಲ್ಲಿ ಬಹಳ ಜನಪ್ರಿಯವಾಗಿದೆ. ಕರ್ನಾಟಕದಲ್ಲಿ ಬನಶಂಕರಿ ದೇವಿಗೆ ಅರ್ಪಿತವಾದ ಅನೇಕ ಪ್ರಸಿದ್ಧ ದೇವಾಲಯಗಳು ಕೂಡ ಇವೆ. ಅಮರಗೋಳದಲ್ಲಿರುವ ಬನಶಂಕರಿ ದೇವಾಲಯವು ಉತ್ತಮ ವಾಸ್ತುಶಿಲ್ಪದ ಅದ್ಭುತವಾಗಿದೆ. ಈ ದೇವಸ್ಥಾನವು ದ್ವಿಕುಟ ಅಂದರೆ ಎರಡು ದೇವಾಲಯ ಹಾಗೂ ಎರಡು ಗೋಪುರಗಳನ್ನು ಒಳಗೊಂಡಿದೆ. ಒಂದು ನಾಗರ ಶೈಲಿಯಲ್ಲಿ ಮತ್ತು ಇನ್ನೊಂದು ದ್ರಾವಿಡ ಶೈಲಿಯಲ್ಲಿದೆ. ಈ ದೇವಾಲಯವು ಮುಖ್ಯ ದೇವತೆಯಾಗಿರುವಂತಹ ಬನಶಂಕರಿ ಮತ್ತು ಇನ್ನೊಂದು ದೇವಾಲಯದಲ್ಲಿ ಶಿವಲಿಂಗವಿದೆ. ಬನಶಂಕರಿಯ ಮುಖ್ಯ ದೇವಾಲಯವನ್ನ ನಾಗರ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯದ ನವರಂಗದ ಕಂಬಗಳ ಮೇಲೆ ವಿಷ್ಣು, ನಟರಾಜ, ಗಣಪತಿ, ಭೈರವ, ಭೈರವಿ, ಶಿವ, ವರಾಹ, ಉಗ್ರ ನರಸಿಂಹ, ಬೇತಾಳ, ಚಂದ್ರ ಹೀಗೆ ಮೊದಲಾದ ದೇವತೆಗಳ ಉಬ್ಬುಶಿಲ್ಪಗಳನ್ನು ಕೆತ್ತಲಾಗಿದೆ. ದೇವಾಲಯದ ಹೊರಭಿತ್ತಿಯು ಅರ್ಧ ಕಂಬ ಮತ್ತು ದೇವಕೋಷ್ಠ ಅಲಂಕರಣಗಳಿಂದ ಕೂಡಿದೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.